ಹಲ್ಲೆಲೂಯಾ. ದೇವರ ಪರಿಶುದ್ಧಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ ವಾಕ್ಯವನ್ನು ವೀಕ್ಷಿಸುತ್ತಿರುವ ಪ್ರತಿಯೊಬ್ಬರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆ ಸಲ್ಲಿಸುವಳಾಗಿದ್ದೇನೆ. ನಾವೆಲ್ಲರೂ ಈ ದಿನ ದಾನಿಯೇಲನ ಪ್ರವಾದನೆ ಗ್ರಂಥ ಮೂರನೇ ಅಧ್ಯಾಯವನ್ನು ಧ್ಯಾನಿಸೋಣ. ದಾನಿಯೇಲನ ಪ್ರವಾದನ ಗ್ರಂಥ ಮೂರನೇ ಅಧ್ಯಾಯದಲ್ಲಿ ಒಂದು ಘಟನೆ ನಡೆಯುವಂಥದ್ದನ್ನು ನಾವು ಕಾಣಬಹುದಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ಅಲ್ಲಿ ಅರಸನಾದ ನೆಬೂಕದ್ನೆಚ್ಚರನು ಅರವತ್ತು ಮೊಳ ಎತ್ತರದ ಆರು ಮೊಳ ಅಗಲದ ಒಂದು ಬಂಗಾರದ ಪ್ರತಿಮೆಯನ್ನು ಬಾಬೆಲ್ ಸಂಸ್ಥಾನದ ದೂರ ಎಂಬ ಒಂದು ಸ್ಥಳದಲ್ಲಿ ಅವನು ನಿಲ್ಲಿಸುವುದನ್ನು ನಾವು ಕಾಣ್ತೀವಿ. ನಿಲ್ಲಿಸಿರುವಾಗ ಅವನು ಆ ದೇಶದ ಸಕಲ ಒಂದು ಅಧಿಪತಿಗಳನ್ನು, ಸರ್ವಾಧಿಪತಿಗಳನ್ನು ಅಲ್ಲಿ ಕೂಡಿಸಿ, ಎಲ್ಲ ಒಂದು ಅಧಿಕಾರಿಗಳನ್ನು, ಅಧಿಪತಿಗಳನ್ನು ಅಲ್ಲಿ ಕೂರಿಸಿ ಅವನು ಹೇಳುವುದೇನೆಂದರೆ, ನೀವೆಲ್ಲರೂ ಒಂದು ವಾದ್ಯಗಳ ಎಲ್ಲ ವಾದ್ಯ ಒಂದು ಸೌಂಡ್ ಅಂದರೆ ಸ್ವರ ಕೇಳಿಸಿದಾಗ, ಆ ಒಂದು ವಾದ್ಯಗಳ ಸ್ವರ ಕೇಳಿಸಿದಾಗ ನೀವೆಲ್ಲರೂ ನಾನು ನಿಲ್ಲಿಸಿರುವ ಬಂಗಾರದ ಪ್ರತಿಮೆಗೆ ಅಡ್ಡ ಬಿದ್ದು ಅದನ್ನು ಪೂಜಿಸಬೇಕು ಅಂತ. ಯಾ ಈ ಒಂದು ವಿಷಯವನ್ನು ಕೇಳಿದಾಗ ಎಲ್ಲ ಜನಾಂಗ, ಕುಲ, ಭಾಷೆಯ ಜನರು ಅಲ್ಲಿ ನೆರೆದು ಬಂದಿರ್ತಾರೆ. ಎಲ್ಲರೂ ಆ ವಾದ್ಯಗಳ ಧ್ವನಿ ಕೇಳಿದೊಡನೆ ಎಲ್ಲರೂ ಆ ಒಂದು ಬಂಗಾರದ ಪ್ರತಿಮೆಗೆ ಅಡ್ಡ ಬಿದ್ದು ಪೂಜಿಸ್ತಾ ಇದ್ದಾರೆ. ಆದರೆ ಅಲ್ಲಿರುವ ಕೆಲವು ಪಂಡಿತರು ಯೆಹೂದ್ಯರ ಮೇಲೆ ಒಂದು ದೂರನ್ನು ಹೊರಿಸುವುದಕ್ಕೋಸ್ಕರ ರಾಜನ ಹತ್ತಿರ ಬಂದು ಹೇಳುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಅವ್ರು ಹೇಳ್ತಾರೆ, ಆ ರಾಜನೇ, ಯಾರು ಇದಕ್ಕೆ ಅಡ್ಡ ಬೀಳೋದಿಲ್ವಾ, ನೀವು ಅವರಿಗೆ ಬೆಂಕಿಯಲ್ಲಿ ಹಾಕ್ತೀರಾ ಅಲ್ವಾ ಅಂದಾಗ ಹೌದು ಅಂತ ಹೇಳ್ತಾರೆ. ಅವಾಗ ಹೇಳ್ತಾರೆ, ನೀವು ಬಾಬೆಲ್ ಸಂಸ್ಥಾನದ ಸರ್ವಾಧಿಕಾರ ಕಾ ಸಂಸ್ಥಾನದ ಕಾರ್ಯಭಾರವನ್ನು ವಹಿಸಿದ ಸದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರು ನಿನ್ನ ಮಾತನ್ನು ಲಕ್ಷಿಸುವುದಿಲ್ಲ ಮತ್ತು ನೀನು ನಿಲ್ಲಿಸಿರುವ ಪ್ರತಿಮೆ ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ ಅಂತ ಹೇಳುವಾಗ ರಾಜನಿಗೆ ಬಹು ಕೋಪ ಉಂಟಾಗುತ್ತದೆ. ಸದ್ರಕ್, ಮೇಷಕ್, ಅಬೇದ್ನೆಗೋ ಅನ್ನೋರ್ನ ಅವರು ರಾಜ ಅವರ ಬಳಿ ಕರೆದು ಹೇಳ್ತಾರೆ, ನೀವೇನಕ್ಕೆ ನನ್ನ ದೇವರಿಗೆ ನೀವು ಅಡ್ಡ ಬಿದ್ದು ಪೂಜಿಸಿಲ್ಲ, ನೀವು ಇದನ್ನು ಬೇಕೆಂದು ಮಾಡಿದ, ಈಗಲಾದರೂ ನೀವು ವಾದ್ಯಗಳ ಧ್ವನಿ ಕೇಳಿದೊಡನೆ ಅಡ್ಡ ಬಿದ್ದು ಪೂಜಿಸಬೇಕು ಅಂತ ಹೇಳ್ತಾರೆ. ಅವ್ರ ಬಳಿ ಈಗ ಎರಡು ಆಪ್ಷನ್ ಇದೆ ಪ್ರೀತಿ ದೇವ್ರ ಮಕ್ಕಳೇ. ಅಲ್ಲಿ ರಾಜಾಜ್ಞೆ ಹೊರಡಿದೆ, ಯಾರು ಅಡ್ಡ ಬಿದ್ದು ಆ ಬಂಗಾರದ ಪ್ರತಿಮೆಗೆ ಪೂಜಿಸುವುದಿಲ್ಲ ಅವ್ರನ್ನ ದಗದಗನೆ ಉರಿಯುವ ಒಂದು ಬೆಂಕಿಯೊಳಗೆ ಹಾಕಿ ಬಿಡ್ತಾರೆ ಅಂತ. ಆದರೆ ಸದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರಿಗೆ ಬಂದ್ ಬಳಿ ಬಂದು ರಾಜ ಹೇಳ್ತಾರೆ, ಅವ್ರನ್ನ ಕರೆತಂದು ರಾಜನ ಬಳಿಗೆ ಕರೆತಂದಾಗ, ಈಗಲಾದರೂ ನೀವು ನ ವಾದ್ಯಗಳ ಸ್ವರ ಕೇಳಿದೊಡನೆ ನೀವು ಅಡ್ಡ ಬಿದ್ದು ಪೂಜಿಸಬೇಕು ಅಂದಾಗ ಅವರು ಸದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರು ದೃಢ ನಿರ್ಧಾರದಿಂದ ಒಂದು ನಂಬಿಕೆಯಿಂದ ಅವರು ಹೇಳ್ತಾರೆ ರಾಜನಿಗೆ ಏನಂತ ಅಂದರೆ, ಹದಿನೇಳನೇ ವಚನ ಮತ್ತು ಹದಿನೆಂಟನೇ ವಚನವನ್ನು ನಾವು ಧ್ಯಾನಿಸುವಾಗ, ವಾಕ್ಯ ಹೀಗೆ ಹೇಳುತ್ತದೆ: ಅರಸೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ಧಗಧಗನೆ ಉರಿಯುವ ಆವಿಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು. ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನು ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರದ ಪ್ರತಿಮೆಯನ್ನು ಪೂಜಿಸುವುದಿಲ್ಲ ಎಂದು ಉತ್ತರ ಕೊಟ್ಟರು. ಹಲ್ಲೆಲೂಯಾ. ಅವ್ರ ಬಳಿ ಈಗ ಸದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರ ಬಳಿ ಎರಡೇ ಎರಡು ಆಪ್ಷನ್ ಇತ್ತು. ಒಂದು, ಆ ರಾಜನು ಸ ನಿಲ್ಲಿಸಿರುವ ಒಂದು ಪ್ರತಿಮೆಗೆ ಅಡ್ಡ ಬಿದ್ದು ಪೂಜಿಸುವುದು. ಇನ್ನೊಂದು ಸಾವು ಅವ್ರ ಕಣ್ಮುಂದೆ ಇದೆ, ಅಂದ್ರೆ ದಗದಗನೆ ಉರಿಯ ಬೆಂಕಿಯೊಳಗೆ ಅವರನ್ನು ಹಾಕಿಬಿಡುವುದು. ಬಟ್ ರಾಜ ಅವರನ್ನು ಕೇಳಿದಾಗ, ನೀವು ಪೂಜಿಸ್ತೀರೋ ಇಲ್ವೋ ಅಂತ ಕೇಳಿದಾಗ ಅವ್ರು ಹೇಳುವಂಥದ್ದು ಏನು ಅಂದ್ರೆ, ನಮ್ಮನ್ನು ನಮ್ಮ ದೇವರು ಚಿತ್ತವಿದ್ದರೆ ನಮ್ಮನ್ನು ದಗ ದಗದಗನೆ ಉರಿಯೋ ಬೆಂಕಿಯಿಂದ ನಮ್ಮನ್ನು ಬಿಡಿಸಬಲ್ಲನು, ನಿನ್ನ ಕೈಯಿಂದ ಕೂಡ ನಮ್ಮನ್ನು ಬಿಡಿಸಬಲ್ಲನು. ಚಿತ್ತವಿಲ್ಲದಿದ್ದರೂ ಸಹ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರನ್ನು ಪೂಜಿಸುವುದಿಲ್ಲ, ನಿಮ್ಮ ದೇವರಿಗೆ ಅಡ್ಡ ಬೀಳುವುದಿಲ್ಲ ಅಂತ ಕಡಖಂಡಿತವಾಗಿ ರಾಜನಿಗೆ ಎದುರುತ್ತರ ಕೊಟ್ಟಾಗ ಆ ರಾಜನಿಗೆ ಬಹು ಕೋಪ ಉಂಟಾಗುತ್ತೆ. ಪ್ರೀತಿ ದೇವ್ರ ಮಕ್ಕಳೇ, ಆ ಒಂದು ಏನು ಶಿಕ್ಷೆ ಇತ್ತೋ ಆ ಒಂದು ಬೆಂಕಿ ಏಳು ಪಟ್ಟು ಅಧಿಕ ಬೆಂಕಿಯನ್ನು ಹಾಕುವುದನ್ನು ನಾವು ಕಾಣ್ತೀವಿ. ಯಾವಾಗ ಆ ಸದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರನ್ನು ಬೆಂಕಿಯೊಳಗೆ ಹಾಕ್ತಾರೋ ಪ್ರೀತಿ ದೇವ್ರ ಮಕ್ಕಳೇ, ಆ ರಾಜನೇ ಸಹ ಅಲ್ಲಿ ಒಂದು ಅದ್ಭುತ ನಡೆಯುವಂಥದ್ದನ್ನು ನಾವು ನೋಡ್ತೀವಿ. ಸಾರಿ ಇಪ್ಪತ್ತೈದನೇ ವಚನದಲ್ಲಿ ನಾವು ನೋಡುವುದಕ್ಕೆ ಅರಸನು ಕಾಣುವಂಥದ್ದು ಏನಾಗಿದೆ ಅಂದ್ರೆ, ಅದಕ್ಕೆ ಅವನು, ಇಗೋ ಕಟ್ಟಿಲ್ಲದ ನಾಲ್ವರನ್ನು ನೋಡುತ್ತೇನೆ, ಬೆಂಕಿಯಲ್ಲಿ ತಿರುಗಾಡುತ್ತಿದ್ದಾರೆ, ಅವರಿಗೆ ಯಾವ ಹಾನಿಯೂ ಇಲ್ಲ, ನಾಲ್ಕನೆಯವನ ರೂಪವು ದೇವಕುಮಾರನ ರೂಪದಂತಿದೆ. ಆಮೇಲೆ ದೇವಕುಮಾರನು, ದೇವದೂತರು ಅಲ್ಲಿ ಇಳಿದು ಬರುವುದನ್ನು ನಾವು ಕಾಣ್ತೀವಿ. ಅಲ್ಲಿ ಸದ್ರಕ್, ಮೇಷಕ್, ಅಬೇದ್ನೆಗೋ ಮಧ್ಯದಲ್ಲಿ ದೇವಕುಮಾರನು ಇದ್ದು ಅವರ ಮಧ್ಯೆ ಚಲಿಸುವಂಥದ್ದನ್ನು ನಾವು ಕಾಣ್ತೀವಿ. ಅದನ್ನು ಸ್ವತಃ ರಾಜನ ಕಣ್ಣಾರೆ ಕಂಡು ಅಷ್ಟು ಜನರ ಮುಂದೆ ಹೇಳುವಾಗ ರಾಜನು ಅವರನ್ನು ಕೇ ಕರೀತಾ ಇದ್ದಾರೆ, ಪರಾತ್ಪರನಾದ ಪರಾತ್ಪರ ದೇವರ ಸೇವಕರಾದ ಸದ್ರಕ್, ಮೇಷಕ್, ಅಬೇದ್ನೆಗೋ ಎಂಬವರೇ ಹೊರಗೆ ಬನ್ನಿ ಅಂತ ಕರೆಯುವಾಗ ಅವ್ರು ಹೊರಗೆ ಬರುವಾಗ ಅವರ ಶಲ್ಯಗಳಿಗೆ ವಾಸನೆ ಇರುವುದಿಲ್ಲ, ಅವ್ರ ಕೂದಲು ಕೂಡ ಸುಟ್ಟಿರುವುದಿಲ್ಲ, ಅವರ ಮೈಯಿಂದ ಬೆಂಕಿಯ ವಾಸನೆ ಬಂದಿರಲ್ಲ. ಅಷ್ಟು ಬೆಂಕಿಯಲ್ಲಿ ಅವರನ್ನು ಬೆಂಕಿಗೆ ಎತ್ತಾಕಿದವರನ್ನೇ ಆ ಬೆಂಕಿ, ಆ ಒಂದು ಆ ಒಂದು ಆವಿ ಅವರನ್ನ ಸಂಹರಿಸಿ ಬಿತ್ತು. ಬಟ್ ಆದ್ರೆ ಸದ್ರಕ್, ಮೇಷಕ್, ಅಬೇದ್ನೆಗೋ ದೇವರನ್ನ ಆರಿಸಿಕೊಂಡ ಪ್ರಕಾರ, ದೇವರ ವಾಕ್ಯದ ಮುಖಾಂತರ, ದೇವರ ವಾಕ್ಯದ ಪ್ರಕಾರ ಅವರು ದೇವರನ್ನು ಬಿಟ್ಟು ಅನ್ಯ ದೇವರನ್ನು ಪೂಜಿಸುವುದಿಲ್ಲ ಎಂದು ದೃಢವಾಗಿ ನಿಂತರು ನಿಂತಿದ್ದಕ್ಕೆ, ಸತ್ತರು ಸರಿಯೇ ನಾವು ಬೇರೆ ದೇವರನ್ನು ಪೂಜಿಸುವುದಿಲ್ಲ ಎಂದು ದೃಢವಾಗಿ ಒಂದು ಮನಸ್ಸು ಮಾಡಿದ್ದಕ್ಕೆ ದೇವರು ಅಲ್ಲಿ ಒಂದು ಅದ್ಭುತವನ್ನು ಉಂಟು ಮಾಡಿದರು. ಆ ರಾಜನೇ ಸಹ ಖುದ್ದಾಗಿ ಅವರನ್ನು ಹೊರಕ್ಕೆ ಕರ್ಕೊ ಬಂದಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ, ಇವ್ರ ಮೇಲೆ ಬೆಂಕಿಯ ಅಧಿಕಾರ ನಡೆದಿಲ್ಲ ಅಂತ. ಏಕೆಂದ್ರೆ ದೇವರು ಅವರ ಮಧ್ಯದಲ್ಲಿ, ದೇವದೂತರು ಅವರ ಮಧ್ಯದಲ್ಲಿ ಇಳಿದು ಬಂದದ್ದನ್ನು ನಾವು ಕಾಣಬಹುದಾಗಿದೆ ಪ್ರೀತಿಯ ದೇವರ ಮಕ್ಕಳೇ. ಅಷ್ಟೇ ಅಲ್ಲ, ರಾಜನು ಹೇಳುವಂತದ್ದಾಗಿದೆ ಏನಂದ್ರೆ, ರಾಜನೇ ಸಹ ಖುದ್ದಾಗಿ ಇಪ್ಪತ್ತೊಂಬತ್ತನೇ ವಚನ ಬಿ ಭಾಗದಲ್ಲಿ ಹೀಗೆ ಹೇಳುತ್ತದೆ, ಹೀಗೆ ಉದ್ಧರಿಸಲು ಸಾಮರ್ಥ್ಯನಾದ ಇನ್ನಾವ ದೇವರು ಇಲ್ಲವಲ್ಲ ಎಂದು ರಾಜನು ಹೇಳಿ ಸದ್ರಕ್, ಮೇಷಕ್, ಅಬೇದನೆಯರಿಗೆ ಬಾಬೆಲ್ ಸಂಸ್ಥಾನದಲ್ಲಿ ಒಂದು ಉನ್ನತವಾದ ಪದವಿಯನ್ನು ಕೊಡುವಂತದನ್ನು ನಾವು ಕಾಣಬಹುದಾಗಿದೆ. ನಾವು ಒಂದು ನಿಮಿಷ ಯೋಚನೆ ಮಾಡೋಣ ಪ್ರೀತಿ ದೇವ್ರ ಮಕ್ಕಳೇ, ನಾವು ಸದ್ರಕ್, ಮೇಷಕ್, ಅಬೇದನೆಗೋ ಎಂಬ ರೀತಿಯಲ್ಲಿ ನಾವು ಕಷ್ಟದ ಪರಿಸ್ಥಿತಿ ಅಥವಾ ಈಗ ಸದ್ರಕ್, ಮೇಷಕ್, ಅಬೇದನೆಗೋ ಎಂಬುವರ ಜಾಗದಲ್ಲಿ ನಾವಿದ್ದಿದ್ರೆ ನಾವು ಯಾರನ್ನು ನಾವು ಆಯ್ಕೆ ಮಾಡುವಂತವರಾಗಿದ್ವಿ? ನಾವು ಖಂಡಿತವಾಗಿ ಅರ್ಧ ಜನ ನಮ್ಮಲ್ಲಿರುವವರು ಕೆಲವೊಬ್ರು ನಾವು ಖಂಡಿತವಾಗಿ ನಾವು ಏನು ಯೋಚನೆ ಮಾಡ್ತಿದ್ವಿ ಅಂದ್ರೆ, ಒಂದು ನಮಸ್ಕಾರ ಮಾಡುತ್ತಾನೆ, ಅಡ್ಡ ಬೀಳುತ್ತಾನೆ, ಬಿದ್ಬಿಡೋಣ, ನಾವು ದೇವರನ್ನು ಪೂಜಿಸೋಣ, ಆಮೇಲೆ ದೇವರ ಬಳಿ ಹತ್ರ ಬಂದು ದೇವರಿಗೆ ಕ್ಷಮೆ ಕೇಳಿದ್ರೆ ಆತನು ಕ್ಷಮಿಸ್ತಾನೆ ಅಂತ ಕೆಲವೊಬ್ರು ಡಿಸೈಡ್ ಮಾಡ್ಬೋದು. ಅಥವಾ ಕೆಲ ಇನ್ನು ಕೆಲವೊಬ್ರು ಸದ್ರಾಕ್, ಮೇಷಕ್, ಅಬೇದನ ರೀತಿ ಸತ್ತರ ದೇವರಿಗಾಗಿಯೇ ಬದುಕಿದ್ದರು ದೇವರಿಗಾಗಿಯೇ ಎಂದು ಹೇಳಿ ದೇವರನ್ನು ಬಿಟ್ಟು ಯಾವ ಅನ್ಯ ದೇವತೆಗಳನ್ನು ಪೂಜಿಸುವುದೇ ಇರಬಹುದು. ಆದರೆ ನಾವು ಡಿಸೈಡ್ ಮಾಡೋಣ, ನಾವು ಎಂಥ ಕಷ್ಟದ ಪರಿಸ್ಥಿತಿ ಬರಲಿ, ಎಂಥ ಕಣ್ ಸನ್ನಿವೇಶ ಬರಲಿ, ಸಾವೇ ನಮ್ಮ ಎದುರಿನಲ್ಲಿ ಬಂದರೂ ಕೂಡ ನಾವು ಯಾವತ್ತೂ ದೇವರನ್ನು ಬಿಟ್ಟು ಹಿಂಜರಿಯೋದಿಲ್ಲ. ಯಾವಾಗಲೂ ನಮ್ಮ ಆಯ್ಕೆ ದೇವರಾಗಿರ್ಬೇಕು. ಪ್ರೀತಿ ದೇವರ ಮಕ್ಕಳೇ, ದೇವರು ಈ ವಾಕ್ಯದ ಮುಖಾಂತರ ನಿಮ್ಮನ್ನು ಆಶೀರ್ವದಿಸಲಿ. ನಾವೆಲ್ಲರೂ ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧನೇ ಪರಿಶುದ್ಧನೇ ಮಹೋನ್ನತನಾದ ದೇವರೇ, ಕೃಪೆಲೆ ಐಶ್ವರ್ಯನಾದ ದೇವರೇ, ಸರ್ವಶಕ್ತನೇ, ಸರ್ವಾಪ್ತೇ ಸ್ತೋತ್ರಗಳು ರಾಜ್ಯ. ಏಸಪ್ಪ, ಈ ಒಂದು ಒಳ್ಳೆ ಸಮಯದಲ್ಲಿ ರಾಜ್ಯ ವಾಕ್ಯದ ಪ್ರಕಾರ ಪ್ರತಿಯೊಬ್ಬರ ಸಂಗಡ ಮಾತನಾಡಿದಕ್ಕಾಗಿ ಸ್ತೋತ್ರಪ್ಪ. ಸದ್ರಕ್, ಮೇಷಕ್, ಅಬೇದನೆಗೋ ಎಂಬ ರೀತಿಯಲ್ಲಿ ಸಾವಿನ ಸಂದರ್ಭ ಎದುರಾದರು ರಾಜ್ಯ, ಅವರು ಹೇಗೆ ನಿನಗೋಸ್ಕರ ನಿಂತರ ರಾಜ್ಯ ಏಸಪ್ಪ, ಅದೇ ರೀತಿ ರಾಜ್ಯ ನಾವು ಎಂಥ ಕಷ್ಟದ ಸನ್ನಿವೇಶದಲ್ಲಿ, ಕಣ್ಣೀರಿನ ಸಮಯದಲ್ಲೂ ರಾಜ್ಯ ಏಸಪ್ಪ ನಿನಗೋಸ್ಕರ ಜೀವಿಸುವಂತೆ ನೀನು ತಾನೇ ಸಹಾಯ ಮಾಡಬೇಕಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಿದ್ದೆ ರಾಜ. ವಾಕ್ಯವನ್ನು ಕೈಗೊಂಡು ನಡೆಯುವಂತೆ ನೀನು ತಾನೇ ಸಹಾಯ ಮಾಡು ತಂದೆ ಏಸಪ್ಪ. ವಾಕ್ಯವನ್ನು ರಾಜ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತಿದ್ದೇವೆ ರಾಜ. ನಮ್ಮನ್ನು ನಾವು ತಗ್ಗಿಸಿಕೊಂಡು ನಿನ್ನ ನಾಮವನ್ನು ಹೆಚ್ಚಿಸುತ್ತಾ ನಜರೇತಿನ ಯೇಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ ಬೇಡಿ ಪಡೆದಿರುವೆ ಸ್ವರ್ಗೀಯ ತಂದೆ, ಆಮೇನ್ ಆಮೇನ್.